ಹಲೋ, ಈಗ ನಾನು ಮಾತಾಡಕ್ಕೆ ಹೊರಟಿರೋದು ಕಾಲ್ತುಳಿತದ ಪ್ರಕರಣಗಳು. ಇತ್ತೀಚೆಗೆ ನಾವು ಭಾರತದಲ್ಲಿ ಸಾಕಷ್ಟು ನೋಡಿದ್ದೀವಿ. ನಮ್ಮ ರಾಜ್ಯ ಇರ್ಬೋದು, ನೆರೆ ರಾಜ್ಯಗಳಿರ್ಬೋದು. ಈ ನಮ್ಮ ಕಾಲದಲ್ಲಿ ಅಂದರೆ ನಾನು ಹೇಳ್ತಾ ಇರೋದು 50 ವರ್ಷದ ಹಿಂದೆ ಟಿವಿನೂ ಇಲ್ಲದಿದ್ದಾಗ ರೇಡಿಯೋ ಇತ್ತು. ಅವಾಗ ಯಾರ ಅಭಿಮಾನಿಗಳನ್ನು ನೋಡಬೇಕು, ಅಭಿಮಾನಿಗಳು ನೋಡಬೇಕು, ದೊಡ್ಡ ಆ್ಯಕ್ಟ್ರನ್ನೋ ಅಥವಾ ಪಾಲಿಟಿಷಿಯನ್ನು ನೋಡಬೇಕು ಅಂದರೆ ನಾವು ಅವ್ರು ಎಲ್ಲಿ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಸೇರ್ತಾರೋ ಇನ್ನೆಲ್ಲಿ ಸೇರ್ತಾರೋ ಅಲ್ಲೇ ಹೋಗಿ ನೋಡಬೇಕಾಗ್ತಿತ್ತು. ಏಕೆಂದರೆ ಆವಾಗ ಇಂಟರ್ನೆಟ್ ಇರಲಿಲ್ಲ, TV ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಏನೂ ಇರಲಿಲ್ಲ. ಈ ಕಾಲದಲ್ಲಿ ಇವೆಲ್ಲ ಇದೆ. ಆದ್ದರಿಂದ ನನ್ನ ದೃಷ್ಟಿಯಲ್ಲಿ ಸರ್ಕಾರದ ಪಾತ್ರ, ಇನ್ನು ಪೊಲೀಸ್ನವ್ರ ಪಾತ್ರ, ಇವೆಲ್ಲ ಪಾತ್ರಗಳಿಗೆ ಇಂಥ ಹೆಚ್ಚಾಗಿ ಇಂಥ ಪ್ರಕರಣಗಳಲ್ಲಿ ಅಭಿಮಾನಿಗಳದ್ದೇ ಒಂದು ಪಾತ್ರ ಅಂತ ನನಗನ್ನಿಸ್ತಾ ಇದೆ. ಏನಾಗ್ತಿದೆ ಅಂದರೆ, ಎಲ್ಲೋ ಯಾರೋ ಬರ್ತಾರೆ ಅಂದ್ಬಿಟ್ಟು ಅಲ್ಲಿ ಎಷ್ಟು ಜನ ಹಿಡಿಸ್ತಾರೆ, ಎಷ್ಟು ಜಾಗ ಇದೆ, ನಾವು ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೋದಾ, ಇದನ್ನೆಲ್ಲ ಮುಂಚೆನೇ ಯೋಚನೆ ಮಾಡ್ದಲೇ ತುಂಬ ಜನ ಜಮಾಯಿಸ್ಬಿಟ್ಟು ಅಲ್ಲಿ ಅನೇಕ ಸಲ ಕಾಲ್ತುಳಿತದ ಪ್ರಕರಣಗಳು ನಡೀತಾ ಇವೆ. ಈಗ ನಾವೇ ಯೋಚನೆ ಮಾಡೋಣ, ಅಭಿಮಾನ ತಪ್ಪಲ್ಲ, ಆದರೆ ಅದನ್ನು ವ್ಯಕ್ತಪಡಿಸೋ ರೀತಿಗಳು ಹಲವಾರು ಇವೆ. ನಾವು ಅವ್ರಿಗೊಂದು ಮೆಸೇಜ್ ಕಳಿಸ್ಬೋದು, ಇಮೇಲ್ ಕಳಿಸ್ಬೋದು, ಏನೇನೋ ಆನ್ಲೈನಲ್ಲಿ ಮಾಡ್ಬೋದು, ಬೇಡವಾ ಕಾಗದನೇ ಬರೆದು ಹಾಕ್ಬಿಡ್ಬೋದು. ಹೀಗೆಲ್ಲ ಫೆಸಿಲಿಟಿಗಳಿದ್ರೂ ಕೂಡ ಫಿಸಿಕಲ್ಲಾಗಿ ನಾವೇ ಅಲ್ಲಿ ಹೋಗಿ ನೋಡಬೇಕು ಅನ್ನೋದು ಚಾನ್ಸ್ ಸಿಕ್ಕಿ ಒಂದು ಕ್ಲೋಸ್ ಆಡಿಟೋರಿಯಮಲ್ಲೋ ಎಲ್ಲೋ ಎಷ್ಟೋ ಟಿಕೆಟ್ ಇಟ್ಬಿಟ್ಟು ಇಷ್ಟೇ ಜನ ಒಳಗೆ ಬಿಡೋದು ಅನ್ನೋವಾಗ ಹೇಗಿರುತ್ತೋ ಅದು ಬೇರೆ. ಅದು ಬಿಟ್ಟು ಯಾರು ಬೇಕಾದ್ರೂ ಬರಲಿ ಅಂತ ಒಂದು ದೊಡ್ಡ ಸಭಾಂಗಣದಲ್ಲೋ ಎಲ್ಲೋ ಮಾಡಿದಾಗ ಏನಾಗುತ್ತೆ ಅಂದರೆ, ಎಷ್ಟು ಜನ ಹೋಗಬೇಕು ಅಂತ ಜನಗಳು ಯೋಚನೆ ಮಾಡ್ತಾ ಇಲ್ಲ. ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಆ ಮಕ್ಕಳಿಗೂ ತೋರ್ಸೋಣ ಅನ್ನೋ ಅಭಿಲಾಷೆಯಿಂದ ಅಥವಾ ಆ ಮಕ್ಕಳನ್ನ ಮನೇಲಿ ಬಿಟ್ಟು ಹೋಗಕ್ಕೆ ಆಗದೇ ಇರೋ ಒಂದು ಇದರಿಂದ ಅವರನ್ನು ಕರ್ಕೊಂಡು ಹೋಗಿ ನೂಕು ನುಗ್ಗಲ್ಲಿ ಎಲ್ಲ ಒದ್ದಾಡಿ ಕಾಲು ತುಳಿತದಿಂದ ಸಾವಿನ ಪ್ರಕರಣಗಳು, ಮಕ್ಕಳ ಸಾವಿನ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ನಿಜವಾಗಲೂ ಯೋಚನೆ ಮಾಡಿ ಎಚ್ಚೆತ್ತುಕೊಳ್ಳಬೇಕಾಗಿರೋದು ಏನೆಂದರೆ, ಎಲ್ಲಿ ಎಷ್ಟು ಜನ ಹಿಡಿಸ್ತಾರೆ, ಸಣ್ಣ ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕಾ ಬೇಡವಾ, ಅಥವಾ ನಾವು ಆನ್ಲೈನಲ್ಲೇ ಅವ್ರಿಗೆ ಹೇಗಾರ ಕೃತಜ್ಞತೆ ಸಲ್ಲಿಸೋದು, ಇನ್ನೇನಾರ ಮಾಡಬೇಕಾ ಅಂತೆಲ್ಲ ಯೋಚನೆ ಮಾಡಿ ನಾವು ಹೆಜ್ಜೆ ಇಡೋದ್ರಿಂದ ಇಂತಹ ಅನಾಹುತಗಳನ್ನು ಆದಷ್ಟು ಕಡಿಮೆ ಮಾಡಬಹುದು ಅಂತ ನನ್ನ ಅಭಿಪ್ರಾಯ. ನಿಮ್ಮಗಳ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.